ಹ್ಞೂ
ಯಾಕಂತಂದರೆ ಅವನು ಸುಮಾರು ಒಂದು ಐನೂರು ಪುಟಗಳು ದಾಖಲೆ ಮಡಗಿದ್ದಾನೆ.
ಇನ್ನೂ ಇಟ್ಟ ಇದ್ದಾನೆ ಸರ್ ಅವನು. ಹಾಂ
ಐನೂರು ಪುಟಗಳ ದಾಖಲೆ ಒಂದು ಕಡೆ ಇಟ್ಟಿಲ್ಲ ಅವನು, ಹಲವಾರು ಕಡೆ ಇಟ್ಟಿದ್ದಾನೆ.
ಹ್ಞೂ ಸೊ ಇವತ್ತು ಕೆಲವೊಂದು ಕೇಸ್ಗಳೆಲ್ಲ ನಾವು ಓದಿರ್ತೀವಿ, ನೋಡಿರ್ತೀವಿ. ಜಸ್ಟ್ ಒಂದು ತಲೆ ಕೂದಲಲ್ಲಿ ಪೊಲೀಸರು ಆ ಕೇಸ್ ಏನಂತ ಕಂಡುಹಿಡಿತಾರೆ. ಅಂಥದ್ರಲ್ಲಿ ಇಷ್ಟು ನೂರಾರು ದಾಖಲೆಗಳು ಇಟ್ಕೊಂಡಿದ್ರು ಕೂಡ ಆ ಕೇಸ್ನ ಸುಳ್ಳು ಮಾಡೋಕೆ ಹೊರಟಾಗ ನಾವು ಸತ್ಯ ಮಾಡೋದಕ್ಕೆ ನಮ್ಮ ಹತ್ರ ಎಷ್ಟು ದಾಖಲೆಗಳಿರುತ್ತೆ ಸರ್?
ಸಮಸ್ಯೆ ಎಲ್ಲಿ ಉದ್ಭವ ಆಗುತ್ತೆ ಅಂತಂದರೆ ಹೆದರಿಕೆ, ಹೆದರಿಕೆನೇ ಸಮಸ್ಯೆ, ಧೈರ್ಯನೇ ಗೆಲುವು.
ಹ್ಞೂ ಹ್ಞೂ ಈಗ ಫಸ್ಟು ಬದಲಾವಣೆ ಆಗಬೇಕಾಗಿರೋದು ಸಮಾಜದಲ್ಲ, ತಮ್ಮ ಮನೆಯಲ್ಲ.
ಸರ್, ಮನೆಯೇ ಮೊದಲ ಪಾಠಶಾಲೆ.
ಎಲ್ಲರಿಗೂ ಬದಲಾವಣೆ ಬೇಕು, ಆದರೆ ಯಾರೂ ಬದಲಾಗಕ್ಕೆ ರೆಡಿ ಇಲ್ಲ. ಇವತ್ತು ಪ್ರಶ್ನೆ ಮಾಡೋದಕ್ಕೆ ನೀವು ಶುರು ಮಾಡಿ, ಅವತ್ತಿಂದಲೇ ನಿಮ್ಮ ಮನೇಲಿ ಒಂದು ಕ್ರಾಂತಿ ಆರಂಭ ಆಗುತ್ತೆ.
ಫಸ್ಟ್ ಆಫ್ ಆಲ್ ನಾನು ನಿಮ್ಮ ರೈಟ್ ನ್ಯೂಸ್ಗೆ ಅಭಿನಂದನೆ ಸಲ್ಲಿಸಬೇಕು.
Thank you. ಏನು ವಿಷಯಕ್ಕೆ?
ಜನಪರ ಜನಪರ ಚಿಂತನೆ, ಜನಪರ ಕಳಕಳಿ ಇಟ್ಕೊಂಡು ಮಾಡ್ತಾ ಇರುವಂಥದ್ದು ಇಂಥ ಹಲವಾರು ಕಾರ್ಯಕ್ರಮಗಳನ್ನ ನಿಮ್ಮ ವಾಹಿನಿಯಲ್ಲಿ ನೋಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
First of all hats off to you sir.
ಹ್ಞೂ ಹ್ಞೂ Okay, thank you sir. But ಜನಪರ ಕಾಳಜಿ ಇರುವಂಥ ಕೆಲಸ ಮಾಡ್ತಾರೆ, ನಮ್ಮ ಕೇಸ್ಗಳು ಹಾಕ್ತಾರೆ, ನಮ್ಮನ್ನು ಬಾಯಿ ಮುಚ್ಚುವಂಥ ಕೆಲಸಗಳು ನಡೆಯುತ್ತೆ. ಒಳ್ಳೆಯವರು ಒಳ್ಳೆಯವರು ಸಪೋರ್ಟ್ ಬರಲ್ಲ ಸರ್, ಕೆಟ್ಟವ್ರು ಕೆಟ್ಟವರೆಲ್ಲ ಒಂದಾಗಿರ್ತಾರೆ. ಏನು ಮಾಡೋದು ಸರ್?
ಸತ್ಯಮೇವ ಜಯತೆ ಸರ್. ಸತ್ಯಕ್ಕೆ ಎಂದೆಂದೂ ಜಯ ಇದ್ದೇ ಇದೆ. ಇದಕ್ಕೆ ಉದಾಹರಣೆ ನಮ್ಮ ರಾಘವೇಂದ್ರ ಇವತ್ತು ಜಯಿಸಿರೋ ಅಂತ ಇದಿದೆ.
ಎಸ್ ಹ್ಞೂ
ರೇಪ್ ಕೇಸ್ನ ಗೆದ್ದಿದ್ದಾನೆ.
ಎಸ್, ನೀವು ಹೆಂಗೆ ಸಪೋರ್ಟ್ ಮಾಡಿದ್ರಿ ನೀವು ಅವ್ನಿಗೆ? ಯಾವ ಥರ ಬೆಂಬಲ ನಿಂತ್ಕೊಂಡ್ರಿ?
ಅವನಿಗೆ ಮಾನಸಿಕವಾಗಿ ಪಾಪ ಆತ ಅವನು ಸಾಕಷ್ಟು ನೊಂದಿದ್ದಾಗಿದ್ದ.
ಹಾಂ ಹ್ಞೂ
ಜೈಲಿಂದ ಹೊರಗಡೆ ಬಂದಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಸಲ ಅವರು ನಮ್ಮನ್ನು ಸಣ್ಣ ಪುಟ್ಟ ಸಲಹೆಗಳನ್ನ ಕೇಳೋರು.
ಹ್ಞೂ ಹ್ಞೂ ಹ್ಞೂ
ನಾವು ಅಷ್ಟೊಂದೇನು ಕಾನೂನು ತಜ್ಞರು ಅಲ್ಲದೆ ಹೋದ್ರೂ ಸಣ್ಣ ಪುಟ್ಟ ದಾಖಲಾತಿಗಳು ಇಟ್ಕೋಬೇಕು, ಇಂಥದ್ದೆಲ್ಲ ಮಾಡ್ಕೋಬೇಕು ಅನ್ನೋದು ಒಂದು ಅವನಿಗೆ ಮಾನಸಿಕ ಸ್ಥೈರ್ಯ ತುಂಬ್ತಾ ಇತ್ತು.
ಹ್ಞೂ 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 ಹ್ಞೂ
ಅದರಿಂದ ಅವನಿಗೆ ಹಲವಾರು ವಕೀಲರು ಇದ್ರು ಪಾಪ.
ಹ್ಞೂ ಹ್ಞೂ ಹ್ಞೂ
ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವತ್ತು ಅವನ ಹತ್ರ ದುಡ್ಡು ತೊಗೊಂಡು ಹಲವಾರು ವಕೀಲರು ಕೇಸ್ ನಡೆಸದೆ ಬಿಟ್ಬಿಟ್ಟಿದ್ದಾಗ ಪ ಪ್ರಾಮಾಣಿಕ ವಕೀಲರು ಅವನಿಗೆ ಸಹಾಯಕ್ಕೆ ನಿಂತರು.
ಹ್ಞೂ ಹ್ಞೂ
ಕೆಲವರು ಮಾರ್ಗದರ್ಶನ ಕೊಟ್ಕೊಂಡು ಹಲವಾರು ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ರೇಪ್ ಕೇಸ್ ಆಗಿತ್ತು ಪಾಪ ಹುಡುಗನ ಮೇಲೆ.
ಹ್ಞೂ
ರೇಪ್ ಕೇಸ್ ಆದಂಥ ಸಂದರ್ಭದಲ್ಲಿ ಏನಾಗೋಗುತ್ತೆ, ಎಲ್ಲ ಮಹಿಳೆಯರು ಅವನ್ನ ಕೆಟ್ಟ ದೃಷ್ಟಿಲಿ ನೋಡೋದಂತ ಆಗುತ್ತೆ.
ಹ್ಞೂ
ಅಂಥ ಸಂದರ್ಭದಲ್ಲಿ ದೃಷ್ಟಿನೇ ಬೇರೆ ಇರುತ್ತೆ.
ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ಹಾಂ ಹಾಂ
ಭವಿಷ್ಯ ಭಾರತದ ಇತಿಹಾಸದಲ್ಲಿ ನನಗೂ ತಿಳಿದ ಮಟ್ಟಿಗೆ ಒಂದು ಪೋಸ್ಕೋ ಕೇಸಲ್ಲಿ ಬಿಡುಗಡೆಯಾಗಿ ಬಂದಿರೋ ಮೊದಲನೇ ವ್ಯಕ್ತಿ ಇವನಂದ್ರೂ ತಪ್ಪಾಗ್ಲಾರ್ದು ಏನೋ ನನಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಯಾಕಂತಂದರೆ ಅವನು ಸುಮಾರು ಒಂದು ಐನೂರು ಪುಟಗಳು ದಾಖಲೆ ಮಡಗಿದ್ದಾನೆ.
ಇನ್ನೂ ಇಟ್ಟ ಇದ್ದಾನೆ ಸರ್ ಅವನು. ಹಾಂ
ಐನೂರು ಪುಟಗಳ ದಾಖಲೆ ಒಂದು ಕಡೆ ಇಟ್ಟಿಲ್ಲ ಅವನು, ಹಲವಾರು ಕಡೆ ಇಟ್ಟಿದ್ದಾನೆ.
ಹ್ಞೂ ಕೆಲವೊಂದು ಕೇಸ್ಗಳಲ್ಲಿ ಲಾಯರ್ಗಳೇ ಕೆಲಸ ಸರಿ ಇರಲ್ಲ, ಪೊಲೀಸವರೇ ಸುಳ್ಳು ಕೇಸ್ಗಳೆಲ್ಲ ಹಾಕಿರ್ತಾರೆ. ಇದೆಲ್ಲ ಗೆದ್ದು ಬರ್ಬೇಕಂದ್ರೆ ಸಾರ್ವಜನಿಕರಿಗೆ ಸೊ ಜಡ್ಜ್ ಮುಂದೆ ನಿಂತ್ಕೊಂಡು ಮಾತಾಡುವಂಥ ಧೈರ್ಯ ಬೇಕು.
ಖಂಡಿತವಾಗೂ ಸರ್, ಅವರು ಏನೇನು ಮಾಡಬೇಕಾಗುತ್ತೆ ಅಂದರೆ ಎವಿಡೆನ್ಸ್ ತುಂಬ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ತಾವೇ ವಾದಾಡ್ತೀವಿ ಅಂತ ಅನ್ನೋ ಸಂದರ್ಭದಲ್ಲಿ evidence is very important.
ಹ್ಞೂ ಹ್ಞೂ
Evidence ಇಲ್ಲದೆ ಅವ್ರು ಏನೂ ಸಾಬೀತು ಮಾಡೋಕ್ಕಾಗಲ್ಲ.
ಹ್ಞೂ
ಎಲ್ಲರೂ ಕೆಟ್ಟ ಲಾಯರು ಅಂತ ಹೇಳೋಕ್ಕಾಗಲ್ಲ.
ಹೌದು. ಹ್ಞೂ
ಲಾಯರ್ಗಳು ನಾವು ಹೇಳೋದ್ರನ್ನ ಕೋರ್ಟಿಗೆ ಮನವರಿಕೆ ಮಾಡಿಕೊಡಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಅವ್ರಿಗೆ ತುಂಬ ಸಮಯ ಹೋಗಬೇಕು.
ಹ್ಞೂ
ಅವರಿಗೆ ಆದಂಥದ್ದು ಸಮಸ್ಯೆಗಳಿರ್ತದೆ.
ಹ್ಞೂ
ಆಗ ನಾವು ಅವಕಾಶ ಮಾಡಿಕೊಂಡು ಜಡ್ಜನ್ನು ರಿಕ್ವೆಸ್ಟ್ ಮಾಡಿಕೊಂಡು ನಾವೇ ವಾದಾಡ್ಬೋದು.
ಹ್ಞೂ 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 ನೀವು ಕಾನೂನು ಓದಿದ್ದೀರಾ ನೀವು?
ಅವಕಾಶ ಇದೆ, ಕಾನೂನಲ್ಲಿ ಅವಕಾಶ ಇದೆ, ಯಾವುದೂ ಅಸಾಧ್ಯ ಅಲ್ಲ. ಮನುಷ್ಯ ಧೈರ್ಯ. ನಾನು ಕಾನೂನು ಓದಿಲ್ಲ ಸರ್, ತಿಳ್ಕೊಂಡಿದ್ದೀನಿ, ಸಾಮಾನ್ಯ ಜ್ಞಾನ.
ಈ ಸಾಮಾನ್ಯ ಜ್ಞಾನನ? ಹಾಂ ಹಾಂ.
ಹಲವಾರು ಜನ ವಕೀಲರು ನಮಗೆ ಮಾರ್ಗದರ್ಶನ.
ಮತ್ತು ಅದ್ರಲ್ಲಿ ಇಷ್ಟೊಂದೆಲ್ಲ ಆ್ಯಕ್ಟ್ಗಳಂತಲೇ ಇರ್ತಾವಲ್ಲ ಸರ್, ಸೆಕ್ಷನ್ಗಳೆಲ್ಲ ಇರ್ತಾವಲ್ಲ ಮತ್ತು?
ಸೆಕ್ ಸೆಕ್ಷನ್ಗಳು ಇರ್ಬೋದು ಸರ್. ಸೆಕ್ಷನ್ಗಳು ಇದ್ದಂಥ ಸಂದರ್ಭದಲ್ಲಿ ನೀವು ವಕೀಲರನ್ನ, ಹಲವಾರು ಜನ ವಕೀಲರು, ನಿವೃತ್ತಿ ವಕೀಲರನ್ನ ಸಹಾಯ ತೊಗೋಬೋದು ನೀವು.
ಹಾಂ. ಹ್ಞೂ ಹ್ಞೂ
ಅವ್ರನ್ನ ಕೇಳ್ಕೊಬೋದು, ನನಗೆ ಈ ಥರ ಸಮಸ್ಯೆ ಆಗಿದೆ. ಇವತ್ತು ನಮ್ಮ ಸಾಮಾನ್ಯ ಜನರಿಗೇನಾಗಿದೆ, ಕಾನೂನು ಅರಿವು ತುಂಬ ಕಡಿಮೆ ಇದೆ ಸರ್.
ಹ್ಞೂ ಹ್ಞೂ
ಕಾನೂನು ಜಾಗೃತಿ ಹೆಚ್ಚಾಗಬೇಕು, ಅವರಿಗೆ ಮಾತಾಡೋವಂಥ ಧೈರ್ಯ ಬೇಕು.
ಹ್ಞೂ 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 ಎಸ್.
ಸಮಾಜದಲ್ಲಿ ಮಾತಾಡಿ ಇದನ್ನು ಜಯಿಸ್ಕೊಂಬರೋವಂಥ ಧೈರ್ಯ ಆಗಬೇಕಾಗತ್ತೆ ಫಸ್ಟಿಗೆ.
ಹ್ಞೂ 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 ಧೈರ್ಯ ಬೇಕು. ಆದರೆ ಆ ಧೈರ್ಯನ ತಂದೆ ತಾಯಿಗಳೇ ಮುಟ್ಟುಕೊಳಿಸ್ಬಿಡ್ತಾರೆ ಸರ್. ಏ ನಿನ್ಗೆ ಯಾಕೋ ಬೇಕು ಅವರು ಸಬರೀಶ್ ಮಾತಾಡಬಾರ್ದು ಬಾ, ಪ್ರಶ್ನೆ ಮಾಡಬೇಡ, ಅವ್ನು ಮಾಡ್ಕೊಳ್ಳಿ, ನಿನ್ಗೆ ಯಾಕೆ ಬಾ. ಫಸ್ಟು ಧೈರ್ಯನ ಅದುಮ್ಕೋದು ಅಲ್ಲೇ ಅಲ್ವಾ, ತಂದೆ ತಾಯಿಗಳೇ ಅಲ್ವಾ ಸರ್?
ಇವ ಇವತ್ತು ಸಾಮಾಜಿಕ ಚಿಂತನೆ ಇಟ್ಕೊಂಡು ಧೈರ್ಯವಾಗಿ ಎಲ್ಲಿ ಬೇಕಾದರೂ ಸತ್ಯಕ್ಕೆ ಜಯ ಇದೆ ಅನ್ನೋದಕ್ಕೆ ಇದೊಂದೇ ಕಾರಣ ಸರ್.
ಹಾಂ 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 ಹ್ಞೂ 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 ಹ್ಞೂ
ಸತ್ಯಮೇವ ಜಯತೆ ಅಂತ ಹೇಳಿದ್ನಲ್ಲ, ಅದು ಇದೆ ಸರ್. ಸತ್ಯಕ್ಕೆ ಯಾವತ್ತೂ ನೀವು ಯಾವತ್ತೂ ಕೈ ಮಸಿ ಮಾಡಿಕೊಂಡೆ ಎದೆ ಉಬ್ಬಿಸಿ ಮಾತಾಡೋವಂಥ ಏರು ಧ್ವನಿ ವಾಯ್ಸಿದ್ರೆ ನೀವು ಎಲ್ಲಿ ಬೇಕಾದ್ರೂ ಜಯಿಸ್ಕೋಬೋದು ಸರ್.
ಹ್ಞೂ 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 ಶಿಕ್ಷಣ ಸಂಸ್ಥೆಯಲ್ಲಿ ಇದೆಲ್ಲ ಹೇಳ್ಕೊಡಲ್ಲ ಸರ್, ನೀವು ಧೈರ್ಯವಾಗಿ ಪ್ರಶ್ನೆ ಮಾಡಿ ಅಂತ ಹೇಳ್ಕೊಡಲ್ಲ ಸರ್. ಅವ್ರು ಒಂದು ಐದು ಬುಕ್ಸ್ ಮಾತ್ರ ಹೇಳ್ಕೊಡ್ತಾರೆ.
ನಿಮ್ಮ
ಇವತ್ತು ನಾನು ನೋಡಿ ಸರ್, ಡೈಲಿ ನನಗೊಂದು ಕಾಲ್ ಬರುತ್ತೆ, ಆಮೇಲೆ ಡಿಲೀಟ್ ಮಾಡಿಬಿಡ್ತಾರೆ ಸರ್, ಮೆಸೇಜ್ ಹಾಕ್ಬಿಟ್ಟು ಡಿಲೀಟ್ ಮಾಡಿಬಿಡ್ತಾರೆ. ಅವ್ರಿಗೆ ಧೈರ್ಯನೇ ಇರಲ್ಲ. ತನ್ನ ವಾರ್ಡಲ್ಲಿ ಸಮಸ್ಯೆ ಬಗ್ಗೆ ಅವ್ರು ಮಾತಾಡಲ್ಲ. ತಮ್ಮ ತಂದೆ ತಾಯಿಗೆ ತೊಂದರೆ ಆಗ್ತಿದೆ ಅಂದರೆ ಅವ್ರು ನಮ್ಮ ಹತ್ರ ಮಾತಾಡಲ್ಲ. ಸರ್ ನನ್ನ ಹಣೆ ಬರ ಸರ್, ಏನೋ ಹಿಂಗಾಗುತ್ತೆ ಸರ್ ಅಂತಾರೆ. ಬಟ್ ಅದೇ ಅದೇ ತಂದೆ ತಾಯಿಗಳು ಮಗನಿಗೆ ತೊಂದರೆ ಆಗ್ತಾ ಇದ್ರೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಇರ್ಬೇಕು, ಏ ಪ್ರಪಂಚ ಯಾರು ನಮ್ಮ ಹತ್ರಕ್ಕೆ ಬರ್ತಾ ಇಲ್ವಾ, ಯಾರು ಸಪೋರ್ಟ್ ಮಾಡ್ತಿಲ್ವಾ ಅಂತ ಹೇಳ್ತಾರೆ ಇದೇ ತಂದೆ ತಾಯಿಗಳು. ಯಾಕಂದರೆ ಇವ್ರ ಮಗನಿಗೆ ಪ್ರಶ್ನೆ ಮಾಡೋ ಹಕ್ಕನೇ ಬೆಳೆಸಿರಲ್ಲ ಇವರು.
ಅದೇ ಸರ್, ಸಾಮಾಜಿಕ ಚಿಂತನೆ, ಸಾಮಾಜಿಕ ಜಾಗೃತಿ ತುಂಬ ಅತ್ಯವಶ್ಯಕತೆ ಇದೆ ಇತ್ತೀಚಿನ ದಿನಗಳಲ್ಲಿ.
ಹಾಂ. ಹ್ಞೂ
ಪ್ರತಿಯೊಬ್ಬರು ಸಮಸ್ಯೆನ ಸಮಸ್ಯೆ ಅಂತ ಹೇಳೋದು ತಪ್ಪಲ್ಲ, ಅದನ್ನು ವಿರೋಧಿಗಳು ವಿರೋಧಿಸ್ತಾ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಅದನ್ನು ಎದುರಿಸಿ ಬಿಂಬಿಸೋ ಅಂಥ ಕೆಲಸ ಮಾಡ್ತಾಯಿದ್ರೆ ಸಮಾಜಕ್ಕೆ ಜಾಗೃತಿ ಅತ್ಯವಶ್ಯಕತೆ ಇದೆ ಸರ್ ಇವತ್ತಿನ ಸಂದರ್ಭದಲ್ಲಿ.
ಹ್ಞೂ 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 ಎಸ್. ಹ್ಞೂ ಸೊ ಇನ್ನೊಂದು ಸಮಾಜ ಅಂದ್ರೆ ಅದು ಬೇಡ ಸರ್, ಅಲ್ಲಿಗೆ ಹೋಗೋದೇ ಬೇಡ ನಾವು. ಫಸ್ಟ್ ಅವ್ರಿಗೆ ಸಮಸ್ಯೆ ಆದರೆ ಅವನೇ ಧೈರ್ಯವಾಗಿ ನಿಂತ್ಕೊಂಡು ಅವ್ನು ಅವ್ನಿಗೆ ಅವನೇ ನ್ಯಾಯ ಕೊಡಿಸ್ಕೊಂಡ್ರೆ ಸಾಕು ಸರ್, ಸಮಾಜ ಉದ್ಧಾರ ಆಗ್ಬಿಡುತ್ತೆ ಸರ್. ಫಸ್ಟು ನೀನು ಬದಲಾದರೆ ಜಗತ್ತಿನ ಅತಿ ದೊಡ್ಡ ಮೂರ್ಖ ಬದಲಾದಂಗೆ ಅಲ್ವಾ? ನಾವೇ ಬದಲಾಗಲ್ಲ, ಬದಲಾವಣೆ ಬೇಕು ಅಂತಂದ್ರೆ ಹೆಂಗೆ ಸರ್?
ಧೈರ್ಯಂ ಸರ್ವಾರ್ಥ ಸಾಧನಂ ಸರ್. ಧೈರ್ಯ ಇದ್ದರೆ ಎಲ್ಲವನ್ನೂ ಗೆಲ್ಲಬಹುದು ಸರ್.
ಹ್ಞೂ ಹ್ಞೂ ಹ್ಞೂ
ಧೈರ್ಯ ಯಾವಾಗ ಕಳ್ಕೊತಾನೆ ಹೇಳಿ ಸರ್? ಸುಳ್ಳಲ್ಲಿ ಧೈರ್ಯ ಇರಲ್ಲ, ಸತ್ಯದಲ್ಲಿ ಧೈರ್ಯ ಇರುತ್ತೆ.
ಕರೆಕ್ಟ್, ಧೈರ್ಯ ಇರುತ್ತೆ. ಆದರೆ ಆ ಸತ್ಯನ ವೀಕ್ ಮಾಡೋದೇ ಕೆಲವರು.
ಅದು ವೀಕ್ ಆಗಬಾರ್ದು ಸರ್.
ಯಾವಾಗ ಇನ್ನೊಬ್ಬರ ಹತ್ರ ಹೇಳ್ತೀವಿ ಅವಲ್ಲಿ ವೀಕ್ ಆಗುತ್ತೆ.
ಅದನ್ನೇ ನಾನು ಹೇಳಕ್ಕೆ ಬರ್ತಾ ಇರೋದು ಸರ್.
ಹಾಂ.
ಎವಿಡೆನ್ಸ್ ಮಾಡಿಕೊಳ್ಳಿ, ಎವಿಡೆನ್ಸೇ ಇದೆ ಧೈರ್ಯಕ್ಕೆ ಎಲ್ಲನೂ.
ಹ್ಞೂ
ನಿನ್ನ ಹತ್ರ ಸಾಕ್ಷಿ ಏನಿದೆ ಅಂತ ಕೇಳ್ತಾರೆ.
ಹ್ಞೂ ಕರೆಕ್ಟ್.
ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ಏನೇ ದೂರು ಕೊಟ್ರು ಸಾಕ್ಷಿ ಇದೆಯಪ್ಪ, ವಿಡಿಯೋ ಇದೆಯಪ್ಪ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನೀವೆಲ್ಲ ಹೋದಂಥ ಸಾರ್ವಜನಿಕರ ಸಮಸ್ಯೆಗಳನ್ನ ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಆಧರಿಸಿ ದೂರು ಕೊಡಿ, ಯಾಕೆ ನಿಲ್ಲಲ್ಲ?
ಹ್ಞೂ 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 ಹ್ಞೂ
ಯಾಕೆ ಕೇಳಲ್ಲ? ಎದುರಿಸ್ಬೋದು.
ಸೊ ಇವತ್ತು ಕೆಲವೊಂದು ಕೇಸ್ಗಳೆಲ್ಲ ನಾವು ಓದಿರ್ತೀವಿ, ನೋಡಿರ್ತೀವಿ. ಜಸ್ಟ್ ಒಂದು ತಲೆ ಕೂದಲಲ್ಲಿ ಪೊಲೀಸರು ಆ ಕೇಸ್ ಏನಂತ ಕಂಡುಹಿಡಿತಾರೆ. ಅಂಥದ್ರಲ್ಲಿ ಇಷ್ಟು ನೂರಾರು ದಾಖಲೆಗಳು ಇಟ್ಕೊಂಡಿದ್ರು ಕೂಡ ಕೇಸ್ನ ಸುಳ್ಳು ಮಾಡೋಕೆ ಹೊರಟಾಗ ನಾವು ಸತ್ಯ ಮಾಡೋದಕ್ಕೆ ನಮ್ಮ ಹತ್ರ ಎಷ್ಟು ದಾಖಲೆಗಳಿರುತ್ತೆ ಸರ್? ಅಲ್ವಾ?
ದಾಖಲೆಗಳಿದ್ರೂ ಧೈರ್ಯವಾಗಿ ಎದುರಿಸುವಂಥದ್ದು ಬೇಕು.
ಹಾಂ, ಎಸ್.
ನೋಡಿ, ಇವಾಗ ಹಲವಾರು ಕುಟುಂಬಗಳು ಯಾರು ಮುಂದೆ ಬರ್ತಾ ಇಲ್ಲ, ಇದೇ ಸಮಸ್ಯೆ ಆಗ್ತಾ ಇರೋದು.
ಹ್ಞೂ ಹ್ಞೂ
ಸಮಸ್ಯೆ ಎಲ್ಲಿ ಉದ್ಭವ ಆಗುತ್ತೆ ಅಂತಂದರೆ ಹೆದರಿಕೆ.
ಹ್ಞೂ ಹ್ಞೂ
ಹೆದರಿಕೆನೇ ಸಮಸ್ಯೆ, ಧೈರ್ಯನೇ ಗೆಲುವು.
ಈಗ ಫಸ್ಟು ಬದಲಾವಣೆ ಆಗಬೇಕಾಗಿರೋದು ಸಮಾಜದಲ್ಲ, ತಮ್ಮ ಮನೆಯಲ್ಲ.
ಸರ್, ಮನೆಯೇ ಮೊದಲ ಪಾಠಶಾಲೆ.
ಹ್ಞೂ
ಮನೆಯಲ್ಲಿ ತಂದೆ ತಾಯಿ ಮಕ್ಕಳಿಗೆ ಧೈರ್ಯ ಹೇಳಬೇಕು.
ಹ್ಞೂ
ಸಮಾಜದಲ್ಲಿ ಏನೋ ವಿಚಾರಗಳು ನಡೆದಂಥ ಸಂದರ್ಭದಲ್ಲಿ, ರಸ್ತೆಯಲ್ಲಿ ಏನೋ ಆಗೋಂಥ ಸಂದರ್ಭದಲ್ಲಿ ಅದನ್ನು ಪ್ರತಿಭಟಿಸುವಂಥದ್ದು, ಖಂಡಿಸುವಂಥದ್ದು, ಇರೋ ಸಮಸ್ಯೆನ ಜನರಿಗೆ ತಲುಪಿಸುವಂಥದ್ದಾಗಬೇಕು.
ಹ್ಞೂ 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 ಹ್ಞೂ
ಅದು ಬಿಟ್ಟು ವಿಚಾರ ಫೇಸ್ಬುಕ್ಕು, ಯೂಟ್ಯೂಬು ಬ್ಯಾಡದೇ ಇರೋವಂಥದ್ದು.
ಹ್ಞೂ ಹ್ಞೂ
ಈಗ ಡಿಜಿಟಲ್ ಟೆಕ್ನಾಲಜಿ ಬಂದಿರೋದ್ರಿಂದ ಮಕ್ಕಳಿಗೆ ಅದ್ರ ಬಗ್ಗೆ ಅರಿವೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಧೈರ್ಯ ಕೊಡಬೇಕು, ತಂದೆ ತಾಯಿಗಳು ಹೇಳ್ಕೊಡ್ಬೇಕು.
ಹ್ಞೂ
ಏನಾದರೂ ಸಮಾಜದಲ್ಲಿ ಒಳ್ಳೇದೋ ಕೆಟ್ಟದೋ ಏನೋ ನಡೀತಾ, ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಏನೋ ನಡೀತಾ ಇರ್ತದೆ, ಇವನ್ನೆಲ್ಲ ಎತ್ತಿ ತೋರಿಸುವಂಥದ್ದು ಮನೆ ಧೈರ್ಯ ಮಾಡಿದ್ರೆ, ತಂದೆ ತಾಯಿಗಳು ಧೈರ್ಯ ಹೇಳ್ಕೊಟ್ರೆ ಮಕ್ಕಳು ಭಯಸ್ಥರಾಗಲ್ಲ.
ಹ್ಞೂ ಹ್ಞೂ
ಏ ನಮ್ಗೆ ಯಾಕೆ ಊರು ಸಾಬ್ರೆ ನಮ್ಗೆ ಯಾಕೆ ಅನ್ನೋ ಸಮಾಜದಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹೌದು.
ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕಾಗಿದ್ರೆ ಸತ್ಯವನ್ನು ಜಯಿಸೋ ಅಂಥ ಎಲ್ಲವನ್ನು ಆಗತ್ತೆ ಸರ್.
ಹ್ಞೂ ಎಸ್, ಪಕ್ಕದ ಮನೆ ಸಮಸ್ಯೆ ಆಗ್ತಾ ಇದ್ರೆ ಅದಕ್ಕೆ ನೀವು ನಿಂತ್ಕೊಂಡ್ರೆ ನಿಮ್ಮನೆ ಸಮಸ್ಯೆ ಆದಾಗ ಅವ್ರು ಬಂದಲ್ಲಿ ನಿಂತ್ಕೊಳ್ತಾರೆ.
ಖಂಡಿತ ನಿಲ್ತಾರೆ ಸರ್.
ನೀವು ಎಷ್ಟು ಜನ ಸಮಸ್ಯೆಗೆ ಹೋಗಿದ್ರಾ, ಎಷ್ಟು ಪ್ರಶ್ನೆಗಳನ್ನ ನೀವು ಎತ್ತಿದ್ರಾ? ನಿಮ್ಮನೆ ಸಮಸ್ಯೆಗಳಾಗ್ಬಿಟ್ಟಾಗ ಮಾತ್ರ ಯಾರು ಬರಲ್ಲ, ಊರವ್ರು ಯಾರು ಸರಿ ಇಲ್ಲ, ಪ್ರಪಂಚ ಸರಿ ಇಲ್ಲ ಅನ್ನೋದು ಸಾಧ್ಯನಾ?
ಇಲ್ಲ ಸರ್, ನನಗೆ ಸಾಕಷ್ಟು ಸಮಸ್ಯೆ ಆದಾಗ ಸಾಕಷ್ಟು ಜನ ನನಗೆ ಸಹಕಾರ ಕೊಟ್ಟಿದ್ದಾರೆ ಸರ್.
ಎಸ್. ಹಾಂ ಹಾಂ
ಇವತ್ತು ನಾನು ಒಂದು ವ್ಯಕ್ತಿಯಾಗಿ ತಮ್ಮ ರೈಟ್ ನ್ಯೂಸ್ ಚಾನಲ್ಗೆ ಬಂದು ಮಾತಾಡ್ತೀನಿ ಅಂತಂದರೆ ನನ್ನ ಸಮಸ್ಯೆಗಳಿಗೆ ಸಾಕಷ್ಟು ಜನ ಸ್ಪಂದಿಸಿದ್ದಾರೆ.
ಹ್ಞೂ ಹ್ಞೂ
ನಾವು ಬೇರೆಯವ್ರಿಗೂ ಧ್ವನಿಯಾಗಿದ್ದಾರೆ. ನೊಂದವರ ಧ್ವನಿಯಾಗಿ ಬದುಕಿದ್ರೆ ಮಾತ್ರ ಸರ್ ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡ್ಬೋದು ಅನ್ನೋದು ನನ್ನೊಂದು ಕಳಕಳಿ ಸರ್.
ಎಲ್ಲರಿಗೂ ಬದಲಾವಣೆ ಬೇಕು, ಆದರೆ ಇಲ್ಲಿ ಯಾರೂ ಬದಲಾಗಕ್ಕೆ ರೆಡಿ ಇಲ್ಲ. ಇವತ್ತು ಪ್ರಶ್ನೆ ಮಾಡೋದಕ್ಕೆ ನೀವು ಶುರು ಮಾಡಿ ಅವತ್ತಿಂದಲೇ ನಿಮ್ಮ ಮನೇಲಿ ಒಂದು ಕ್ರಾಂತಿ ಆರಂಭ ಆಗುತ್ತೆ. ಎಲ್ಲಿವರೆಗೂ ನೀವು ಹೆದರ್ಕೊಂಡು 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 ಸಾಯ್ತಿರ್ತಾರೋ ಅಲ್ಲಿವರೆಗೂ ನಿಮಗೆ ಸಮಸ್ಯೆ ಆದರೂ ನಿಮ್ಮ ಕಣ್ಣು ಮುಂದೆನೇ ನಿಮ್ಮ ಮಗನ ಸಮಸ್ಯೆ ಆದರೂ ಕೂಡ ಯಾರೂ ಬರಲ್ಲ. ಅವಾಗ ಈ ಸಮಾಜ ಸರಿ ಇಲ್ಲ ಅಂತ ಅನ್ನೋದಕ್ಕೆ ನಿಮ್ಗೆ ಯಾವುದೇ ಕಾನೂನು ಇದ್ದಿರಲ್ಲ, ಧೈರ್ಯ ಇಲ್ಲ. ನಿಮಗೆ ತೊಂದರೆ ಆದಾಗ ನಿಮ್ಮ ಮಗ ಅದನ್ನು ನೋಡ್ಬೇಕಾಗಿ ಬರುತ್ತೆ. ಯಾಕೆಂದ್ರೆ ಅವ್ನು ಪ್ರಶ್ನೆ ಮಾಡೋದು ಹಕ್ಕನ್ನು ಕಲಿಸಿರಲ್ಲ ನೀವು. ನಿಮ್ಮ ತ ನಿಮಗೆ ತೊಂದರೆ ಆದಾಗ ನಿಮ್ಮ ಮಗ ಯಾವ ನಿಮ್ಮ ಸಪೋರ್ಟು ಬರಲ್ಲ, ಸಹಾಯಕ್ಕೆ ಬಂದು ಬಂದಿರಲ್ಲ, ಬೇರೆ ಯಾರೂ ಬಂದಿರಲ್ಲ. ಅವಾಗ ನೀ ಅದಕ್ಕೆ ನೀವೇ ಕಾರಣ ಆಗಿರ್ತೀರಿ. ಯಾಕೆ ಹೇಳಿ? ಪ್ರಶ್ನೆ ಮಾಡೋ ಹಕ್ಕನ್ನು ಅವ್ರಿಗೆ ಹೇಳಿರಲ್ಲ ನೀವು, ಅಲ್ವಾ? ಅವಾಗ ಸಮಾಜ ಸರಿಯಿಲ್ಲ ಅಂತ ಹೇಳೋದು ಬೇಡ. ಇವತ್ತು ನನಗೆ ಅನೇಕ ಸಮಸ್ಯೆಗಳು, ವಾರ್ಡಲ್ಲಿರೋ ಸಮಸ್ಯೆಗಳ ಬಗ್ಗೆ ನನಗೆ ಕಾಲ್ ಮಾಡ್ತಾ ಇರ್ತಾರೆ. ಆದರೆ ಎಷ್ಟೋ ಜನ ಹೇಳ್ತಾರೆ, ಸರ್ ನಾನು ದಯವಿಟ್ಟು ನನ್ನ ಹೆಸರು ಹೇಳ್ಬೇಡಿ ಸರ್. ಆಯ್ತಪ್ಪ, ಒಂದು ಫೋಟೋ ಕಳಿಸಿದ್ರೆ ಆ ಫೋಟೋನು ಕೂಡ ಅವ್ರು ಕಳಿಸಲ್ಲ, ಕೊನೆಗೆ ಅವರು ಫೋನು ಕೂಡ ಮಾಡಲ್ಲ. ಇಷ್ಟೊಂದು ಬದುಕಿನ ಕೂಡ ಸತ್ತಂಗೆ ಬದುಕ್ತಾ ಇದ್ರಲ್ಲ ನೀವುಗಳು. ನೀವು ಏನು ಬದಲಾವಣೆ ತರ್ತೀರಾ ನೀವುಗಳು ಹೇಳಿ? ನಿಮಗೋಸ್ಕರ ಎಷ್ಟೋ ಸುದ್ದಿಗಳನ್ನು ಮಾಡಿದ್ದೀನಿ, ಎಷ್ಟೋ ಕೇಸ್ಗಳು ಕೂಡ ಈಗ ನಮ್ಮ ಮೇಲಿದೆ. ಆದರೂ ನಾನು ನಿಮ್ಮ ಪರವಾಗಿ ಸುದ್ದಿ ಮಾಡೋದು ಬಿಟ್ಟಿಲ್ಲ ನಾನು. ಯಾಕೆಂದರೆ we are public servant. ನಾನು ನಿಮಗೋಸ್ಕರ ಮಾತ್ರ ಬಂದಿರೋದು, ಯಾವ ರಾಜಕಾರಣಿಗಳು ವಿಷಯಕ್ಕೆ ನಾನು ಬಂದಿಲ್ಲ. ಅವ್ರ ಸರ್ವಿಸ್ಗೆಲ್ಲ ನಾನು ಬಂದಿರೋದು, ನಿಮ್ಮ ಸರ್ವಿಸ್ಗೆ. ನೀವು ತೊಂದರೆ ಕೊಟ್ಟರು ನಾನು ನಿಮ್ಮ ಪರವಾಗಿ ನಾನು ಸುದ್ದಿ ಮಾಡೋದು. ಇವತ್ತು ನಾನು ಏನೇ ಸುದ್ದಿ ಮಾಡಿದ್ರು ಎಲ್ಲವೂ ಕೂಡ ಸಕ್ಸಸ್ ಕೊಟ್ಟಿದ್ದೀನಿ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಕೊಟ್ಟಿದ್ದೀನಿ, ಹೌದಲ್ವಾ? ನೋಡಿದ್ರೆ ಆಲ್ಮೋಸ್ಟ್. ಆದರೆ ಕೆಲವರು ಭ್ರಷ್ಟಾಧಿಕಾರಿ ಭ್ರಷ್ಟ ಅಂತಂದಾಗ ನಿಮ್ಮ ಪರವಾಗಿ ನಾನು ದನಿ ಎತ್ತಿದಾಗ ನೀವು ನಮ್ಮ ಸಪೋರ್ಟ್ಗೆ ನಿಂತ್ಕೊಂಡ್ರೆ ಇನ್ನೂ ಆದಷ್ಟು ಬೇಗ ಬದಲಾವಣೆಗಳು ತರ್ಬೋದು.
ನಾನು ನಿಮಗೆ ಮೋಸ ಮಾಡಲ್ಲ, ಯಾಕೆಂದರೆ ನೀವು ನನಗೆ ಓಟ್ ಹಾಕಿಲ್ಲ. ನಾನು ನಿಮಗೆ ಭ್ರಷ್ಟಾಚಾರ ಮಾಡಲ್ಲ, ನೀವು ನನಗೆ ಸಂಬಳ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ. ಸೊ ನಮ್ಮೊಟ್ಟಿಗೆ ನಿಂತ್ಕೊಳ್ಳಿ, ಪ್ರಶ್ನೆ ಮಾಡೋ ಹಕ್ಕನ್ನು ಬೆಳೆಸ್ಕೊಳ್ಳಿ, ಒಂದಷ್ಟು ಬದಲಾವಣೆ ತರೋಣ. ನಮ್ಮ ನಮ್ಮ ಕಣ್ಣು ಮುಂದೆ ಯಾವುದೋ ಜನ್ರೇಷನ್ ಬೇಡ, ಈಗಲೇ ತರೋಣ ಬೇಡ. wrightnews ಎಷ್ಟೊತ್ತು ನಾನು ಶ್ರೀ, ನಮಸ್ಕಾರ.
ಇದು wrightnews.